ನಮಸ್ಕಾರ ಎಲ್ಲರಿಗೂ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣ ಬಹುಶಃ ಕೃಷ್ಣನಂತಹ ಇನ್ನೊಂದು ಪಾತ್ರ ವಿಶ್ವದ ಯಾವುದೇ ಮಹಾಕಾವ್ಯದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ಕೃಷ್ಣನೇ, ಕೃಷ್ಣನಿಗೆ ಕೃಷ್ಣನೇ ಸಾಟಿ. ಹಾಗಿದ್ದರೆ ಕೃಷ್ಣ ಯಾರವನು? ಆತ ಆತ ಕೇವಲ ಒಬ್ಬ ರಾಜಕಾರಣಿಯೇ? ಆತ ಒಬ್ಬ ಕೇವಲ ಪ್ರೇಮಿಯೇ? ಕೃಷ್ಣ ಅವನ ವ್ಯಕ್ತಿತ್ವ, ಆ ವ್ಯಕ್ತಿತ್ವದ ಹರಿವು ಎಂಥದ್ದು? ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವಾಗ ವಿಸ್ಮಯವಾಗುತ್ತೆ. ಒಂದು ಪಾತ್ರ ಹೀಗಿರೋದಕ್ಕೆ ಸಾಧ್ಯನಾ? ಒಬ್ಬ ವ್ಯಕ್ತಿ ಹೀಗಿರೋದಕ್ಕೆ ಸಾಧ್ಯನಾ? ಪ್ರಾಯಶಃ ಹಾಗಿರುವುದರಿಂದಲೇ ಕೃಷ್ಣ ದೇವರಾದದ್ದು, ದೇವರು ಅನ್ನಿಸಿಕೊಂಡದ್ದು, ಮಹಾವಿಷ್ಣುವಿನ ಅವತಾರವಾದದ್ದು. ಕೃಷ್ಣ ನನ್ನನ್ನಂತೂ ಕಾಡ್ತಾ ಇದ್ದಾನೆ. ನಾನು ಯಾವತ್ತೂ ಮಹಾಭಾರತ, ರಾಮಾಯಣ ಎಂಬ ಎರಡು ಮಹಾಕಾವ್ಯಗಳನ್ನು, ಅದರ ಕಥೆಗಳನ್ನು ನಾನು ಅರ್ಥ ಮಾಡಿಕೊಳ್ಳುವುದಕ್ಕೆ ಯತ್ನ ಮಾಡಿದ್ನೋ ಆ ಕಾಲದಿಂದ ಕೃಷ್ಣ ನನ್ನನ್ನು ಕಾಡ್ತಾ ಇದ್ದಾನೆ. ಕೃಷ್ಣ ನನ್ನೊಳಗೆ ಇದ್ದಾನೆ. ಕೃಷ್ಣನ ಹುಡುಕಾಟ ನಡೀತಾನೆ ಇದೆ. ಕೃಷ್ಣನ ಬದುಕನ್ನು ನೋಡಿ, ಅವನ ಬಾಲ್ಯ, ಬಾಲ್ಯದ ಪವಾಡಗಳು ಅದು ಅಂತಹ ಮುಖ್ಯ ಅಂತ ನನಗೆ ಅನಿಸಲ್ಲ. ಮಹಾಭಾರತದ ರಚನೆಯ ಸಂದರ್ಭದಲ್ಲಿ ಅವನ ವ್ಯಕ್ತಿತ್ವವನ್ನು ರೂಪಿಸುವುದಕ್ಕೆ ಈ ಪವಾಡಗಳ ಕಥೆ ಬಂದಿರಬಹುದು. ಅದು ಒಟ್ಟಾರೆಯಾಗಿ ಶ್ರೀಕೃಷ್ಣನ ಇಡೀ ವ್ಯಕ್ತಿತ್ವದ ಒಂದು ಭಾಗ ಅವನ ಬಾಲ್ಯ. ಆ ಬಾಲ್ಯದ ಆ ಕ್ಯಾನ್ವಾಸ್ ಏನಿದೆ ಅದು ಮುಂದೆ ಶ್ರೀಕೃಷ್ಣನಾಗಿ ಬೆಳೆದ್ನಲ್ಲ ಅವನು, ಆ ಶ್ರೀಕೃಷ್ಣನಾಗಿ ಬೆಳೆಯುವುದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿದ್ದು ಅಂತ ನನಗೆ ಅನಿಸುತ್ತೆ. ಕೃಷ್ಣ ನಿಜವಾದ ರಾಜಕಾರಣಿಯಾಗಿ ಕಾಣಿಸಿಕೊಳ್ಳೋದು ಮೊದಲ ಬಾರಿಗೆ ಅಂದರೆ ಅವನು ಕಂಸನನ್ನು ವಧೆ ಮಾಡಿದಾಗ. ಮಾವನನ್ನೇ ವಧೆ ಮಾಡದ್ದು ವಧೆ ಮಾಡಿದ್ದು ಬಲರಾಮನ ಜೊತೆ ಹೋಗಿ, ಅದು ಕೃಷ್ಣನ ರಾಜಕೀಯ ಬದುಕಿನ ವ್ಯಕ್ತಿತ್ವದ ಮೊದಲ ಹಂತ ನನಗೆ ಅನಿಸುತ್ತೆ. ಕೃಷ್ಣನ ಬದುಕು ಇಷ್ಟಕ್ಕೆ ಸೀಮಿತ ಆಗಿಲ್ಲ.
ಶ್ರೀಕೃಷ್ಣ ಗೋಕುಲದಲ್ಲಿ ಇದ್ದ ಶ್ರೀಕೃಷ್ಣ ಬೇರೆ. ಗೋಕುಲದ ಶ್ರೀಕೃಷ್ಣ ಗೋಪಿಕೆಯರ ಜೊತೆ ನರ್ತನ ಮಾಡಬಲ್ಲವನಾಗಿದ್ದ, ಹಲವರ ಜೊತೆ ಒಂದೇ ಕಾಲದಲ್ಲಿ ಇರಬಲ್ಲವನಾಗಿದ್ದ, ಎಲ್ಲರಿಗೂ ಪ್ರೀತಿಯನ್ನು ಕೊಡಬಲ್ಲವನಾಗಿದ್ದ ಎಂದು ಕೃಷ್ಣ ಪ್ರೀತಿಗಾಗಿ ಹಪಹಪಿಸಲಿಲ್ಲ. ಆತ ಕೊಡುವವ, ಕೊಡುಗೈ ದೊರೆ. ಅವನು ಗೋಪಿಕೆಯರ ಜೊತೆ ಏನು ಇದ್ದಂಥ ಸಂದರ್ಭದಲ್ಲಿ ಕೃಷ್ಣನ ಕೈಯಲ್ಲಿ ಕೊಳಲು ಇತ್ತು. ನಂತರ ಆತ ಗೋಕುಲದಿಂದ ಹೊರಟು ದ್ವಾರಕೆಗೆ ಬಂದನಲ್ಲ, ಆಗ ಕೃಷ್ಣನ ಕೈಯಲ್ಲಿ ಕೊಳಲಿರಲಿಲ್ಲ. ಅವನು ರಾಜಕಾರಣ ಮಾಡುವಾಗ ಕೃಷ್ಣ ಎಂದೂ ಕೂಡ ಕೊಳಲನ್ನು ಕೈಯಲ್ಲಿ ಹಿಡಿದುಕೊಂಡಿಲ್ಲ. ಅವನ ಕಿರೀಟದ ನವಿಲುಗರಿ ಇತ್ತು, ಆದರೆ ಕೈ ಕೊಳಲು ಇರಲಿಲ್ಲ. ಆ ಕೊಳಲನ್ನು ಕೃಷ್ಣ ಗೋಕುಲದಲ್ಲಿ ಬಿಟ್ಟು ಬಂದ, ತಾನು ಪ್ರೀತಿಸುವ ಗೋಪಿಕೆಯರಿಗಾಗಿ ಅದನ್ನು ತ್ಯಜಿಸಿ ಬಂದ. ಕೃಷ್ಣನ ಪ್ರೀತಿಯ ವ್ಯಕ್ತಿ ವ್ಯಕ್ತಿತ್ವಕ್ಕೆ ಹಲವು ಮುಖಗಳಿವೆ. ಆತನನ್ನು ಸ್ತ್ರೀಲೋಲ ಅಂತೆಲ್ಲ ಕರೀತಾರೆ. That is wrong, ಅದು ತಪ್ಪದು. ಕೃಷ್ಣ ಗೋಪಿಕೆಯರ ಜೊತೆ ಇದ್ದೂ ಇರಬಲ್ಲವನಾಗಿದ್ದ. ಆತ ಗೋಪಿಕೆಯರಿಗೆ ಬೇಕಾದ್ದನ್ನು ಕೊಟ್ಟ, ರುಕ್ಮಿಣಿಗೆ ಬೇಕಾದ್ದನ್ನು ಕೊಟ್ಟ, ಸತ್ಯಭಾಮಿಗೆ ಬೇಕಾದ್ದನ್ನು ಕೊಟ್ಟ, ರಾಧೆಗೆ ಬೇಕಾದ್ದನ್ನು ಕೊಟ್ಟ. ಆದರೆ ಇವರಿಗೆಲ್ಲ ಕೊಟ್ಟಿದ್ದರಲ್ಲಿ ವ್ಯತ್ಯಾಸ ಇತ್ತು. ಅವನ ಬದುಕಿನಲ್ಲಿ ಬಂದ ಈ ಎಲ್ಲ ಮಹಿಳೆಯರನ್ನು ತೆಗೆದುಕೊಳ್ಳಿ. ರುಕ್ಮಿಣಿಯ ಬಗ್ಗೆ ಅವನಿಗೆ ಅಪಾರ ಗೌರವ ಇತ್ತು. ರುಕ್ಮಿಣಿಯನ್ನು ಅವನು ಅತಿಯಾಗಿ ಗೌರವಿಸ್ತಾ ಇದ್ದ. ಸತ್ಯಭಾಮೆಯ ಜೊತೆ ಆತ ಚೆಲ್ಲಾಟ ಆಡಬಲ್ಲವನಾಗಿದ್ದ. ಸತ್ಯಭಾಮೆಯ ವ್ಯಕ್ತಿತ್ವ ಬೇರೆ, ರುಕ್ಮಿಣಿಯ ವ್ಯಕ್ತಿತ್ವ ಬೇರೆ. ರುಕ್ಮಿಣಿ ಆ ಕಾಲಘಟ್ಟದ ಒಬ್ಬ ಮಹಾರಾಣಿಯಂತೆ ಅಥವಾ ಮದುವೆಯಾದ ಒಬ್ಬ ಹೆಣ್ಣು ಮಗಳಂತೆ ಇದ್ದವಳು. ಅವಳಿಗೆ ಕೃಷ್ಣನ ಬಗ್ಗೆ ಬಹಳ ಗೌರವ ಇತ್ತು, ಆರಾಧನಾ ಭಾವ ಇತ್ತು, ತಾನು ಕೃಷ್ಣನ ಹೆಂಡತಿ ಅನ್ನುವ ಹೆಮ್ಮೆ ಇತ್ತು. ಆಕೆ ಸದಾ ತನ್ನ ಹೃದಯದಲ್ಲಿ ಕೃಷ್ಣನನ್ನು ಇಟ್ಟುಕೊಂಡು ಪೂಜೆ ಮಾಡ್ತಿದ್ಲು. ಸತ್ಯಭಾಮೆ ಅಲ್ಲ, ಸತ್ಯಭಾಮೆ ಒಂದು ರೀತಿಯಲ್ಲಿ ಕೃಷ್ಣನ ಸ್ನೇಹಿತೆ ಕೂಡ. ರುಕ್ಮಿಣಿಗೆ ಆ ಮಾತನ್ನು ಹೇಳೋಕ್ಕಲ್ಲ, ರುಕ್ಮಿಣಿ ಕೃಷ್ಣನ ಸ್ನೇಹಿತೆ ಅಲ್ಲ, ಅವಳು ಅವರ ಪತ್ನಿ. ಆದರೆ ಸತ್ಯಭಾಮೆ ಸ್ನೇಹಿತೆಯಾಗಿದ್ಲು, ಆತ್ಮೀಯಳಾಗಿದ್ಲು. ಆ ಕಾರ ಕಾರಣಕ್ಕಾಗಿಯೇ ಆತ ಹಲವು ಬಾರಿ ರುಕ್ಮಿಣಿಯ ಜಗಳವನ್ನು ಸಹಿಸ್ಕೋತಿದ್ದ. ರುಕ್ಮಿಣಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುವ ಬಗೆ ಒಂದಾದರೆ, ಸತ್ಯಭಾಮೆ ಪ್ರೀತಿಯನ್ನು ವ್ಯಕ್ತಪಡಿಸುವ ರೀತಿ ಬೇರೆ ರೀತಿಯಾಗಿತ್ತು. ಸತ್ಯಭಾಮೆ ತಾನು ಪ್ರೀತಿಸುವ ಕೃಷ್ಣನ ಸಲುವಾಗಿ ಜಗಳ ಆಡ್ತಿದ್ಲು, ಜಗಳಗಂಟಿ ಅಂತ ಈ ಜನ ಅಂತ. ಆದರೆ ಅದು ಜಗಳಗಂಟತನ ಆಗಿರಲೇ ಇಲ್ಲ, ಅದು ಪ್ರೀತಿಯಾಗಿತ್ತು. ಅದು ಆತ್ಮೀಯವಾದ ಪ್ರೀತಿ. ಕೇವಲ ಗಂಡ ಹೆಂಡತಿಯ ಸಂಬಂಧಕ್ಕೆ ಮಾತ್ರ ಸತ್ಯಭಾಮೆ ಮತ್ತು ಕೃಷ್ಣನ ಪ್ರೀತಿ ಸೀಮಿತ ಆಗಿರಲಿಲ್ಲ, ಆ ಸಂಬಂಧವನ್ನು ಮೀರಿದ್ದಾಗಿತ್ತು. ಆದ್ದರಿಂದ ಸತ್ಯಭಾಮೆ ಕೃಷ್ಣನ ಜೊತೆ ಜಗಳ ಮಾಡಬಲ್ಲವಳಾಗಿದ್ಲು. ಹಲವು ಸಂದರ್ಭದಲ್ಲಿ ಸತ್ಯಭಾಮೆ ಜಗಳ ಮಾಡಿದ್ದಿದೆ, ಹಠ ಮಾಡಿದ್ದಿದೆ. ಪಾರಿಜಾತ ಪುಷ್ಪವನ್ನು ತಂದುಕೊಡು ಅನ್ನುವ ಕಾರಣಕ್ಕೆ ಜಗಳ ಇರಬಹುದು.
ಶಮಂತಕಮಣಿ ಪ್ರಸಂಗದಲ್ಲಿರ್ಬೋದು, ಆಕೆ ಎಷ್ಟು ಜಗಳ ಆಡ್ತಿದ್ಲು ಅಂದರೆ ಆ ಜಗಳದ ಹಿಂದೆ ಪ್ರೀತಿ ಇತ್ತು, ಅದು ಕೃಷ್ಣನಿಗೆ ಗೊತ್ತಿತ್ತು. ಕೃಷ್ಣನಿಗೆ ರುಕ್ಮಿಣಿ ಮತ್ತು ಸತ್ಯಭಾಮೆಯರ ನಡುವಿನ ಪ್ರೀತಿಯ ವ್ಯತ್ಯಾಸ ಕೃಷ್ಣನಿಗೆ ಬಹಳ ಅದ್ಭುತವಾಗಿ ಗೊತ್ತಿತ್ತು. ಆದ್ದರಿಂದ ಆತ ಈ ಸತ್ಯಭಾಮೆಯ ಜಗಳದಲ್ಲೂ ಕೂಡ ಆತ ಜಗಳ ಮಾಡ್ತಿರಲಿಲ್ಲ. ನೋ, ಅವಳನ್ನು ಸಮಾಧಾನ ಮಾಡಿಸ್ತಿದ್ದ, ಅವಳನ್ನು ತಾಯಿಯಂತೆ ಓಲೈಸ್ತಿದ್ದ ಸತ್ಯಭಾಮೆಯನ್ನು. ಅಷ್ಟು ಗಾಢವಾಗಿ ಸತ್ಯಭಾಮೆಯನ್ನು ಕೃಷ್ಣ ಪ್ರೀತಿಸ್ತಿದ್ದ. ಕೃಷ್ಣ ಮತ್ತು ರಾಧೆಯ ಪ್ರೀತಿ ತುಂಬ ಡಿಫ್ರೆಂಟ್ ಆದ್ದು. ಅದು ರುಕ್ಮಿಣಿಯ ಜೊತೆಗಿನ ಪ್ರೀತಿ ಅಂತೂ ಇರಲಿಲ್ಲ, ಅದು ಸತ್ಯಭಾಮೆಯ ಜೊತೆಗಿನ ಪ್ರೀತಿ ಅಂತನೂ ಇರಲಿಲ್ಲ. ಅದನ್ನು ಮೀರಿದ ಪ್ರೀತಿ ರಾಧೆಯ ಜೊತೆಗೆ ಕೃಷ್ಣನಿಗೆ ಇತ್ತು. ಅದು ಒಂದು ರೀತಿಯ ದೈವಿಕವಾದ ಪ್ರೀತಿ ಇರಬಹುದೇನೋ. ಆ ಪ್ರೀತಿಯ ಆಳ, ವಿಸ್ತಾರ, ಅಗಲ ಎಲ್ಲ ವಿಭಿನ್ನವಾಗಿತ್ತು. ಕೃಷ್ಣನಿಗೆ ಗೊತ್ತಿತ್ತು ಆತನ ಪ್ರೀತಿ ಅದ್ಭುತ ಯಾಕಾಗತ್ತೆ ಅಂತಂದರೆ, ಅವನಿಗೆ ಈ ಸಂಬಂಧಗಳ ನಿರ್ವಹಣೆ ಗೊತ್ತಿರುವುದು ಮಾತ್ರ ಅಲ್ಲ, ಸಂಬಂಧಗಳ ಸೂಕ್ಷ್ಮತೆ ಗೊತ್ತಿತ್ತು. ಆ ಸೂಕ್ಷ್ಮತೆಯನ್ನು ಕೃಷ್ಣ ಅರ್ಥ ಮಾಡಿಕೊಳ್ಳಬಲ್ಲವನಾಗಿದ್ದ. ಸೊ ಕೃಷ್ಣ, ನೀವು ಮಹಾಭಾರತದಲ್ಲಿ ನೋಡಿದರೆ ಅವನು ಗೋಕುಲವನ್ನು ಬಿಟ್ಟು ಬಂದ ಮೇಲೆ ಅವನು ಗೋಪಿಕೆಯರನ್ನ ಭೇಟಿ ಮಾಡಿದ ಯಾವುದೇ ಪ್ರಸಂಗದ ಉಲ್ಲೇಖ ಇಲ್ಲ. ಆಗ ಅವನು ಸಂಪೂರ್ಣವಾಗಿ ಬದಲಾಗಿದ್ದ. ಕೃಷ್ಣ ಮತ್ತು ಉಳಿದ ಪಾತ್ರಗಳ ನಡುವಿನ ಸಂಬಂಧವನ್ನು ನೀವು ನೋಡ್ತಾ ಹೋಗಿ. ಕೃಷ್ಣ ಮತ್ತು ದ್ರೌಪದಿ, ಅದು ಈ ಮೊದಲು ನಾನು ಹೇಳಿದ ಎಲ್ಲ ಸಂಬಂಧಗಳಿಗಿಂತ ಭಿನ್ನವಾದದ್ದು. ಕೃಷ್ಣ ಮೌನವಾಗಿ ಇರುತ್ತಾ ಇದ್ದುದು ದ್ರೌಪದಿಯ ಜೊತೆಗೆ ಮಾತ್ರ. ದ್ರೌಪದಿಯ ಎದುರು ಕೃಷ್ಣ ಮಾತನಾಡಿದ್ದು ಕಡಿಮೆ. ಕೃಷ್ಣನಿಗೆ ದ್ರೌಪದಿಯ ಬಗ್ಗೆ ಅಪಾರವಾದ ಗೌರವ, ಹಾಗೇನೆ ದ್ರೌಪದಿಗೆ ಕೃಷ್ಣನ ಬಗ್ಗೆ ಅಪಾರವಾದ ಪ್ರೀತಿ. ಸಂರಕ್ಷಕ, ರಕ್ಷಕ ಅಂತ ನಂಬಿದ್ದದು, ಮಾನವನ್ನು ಕಾಪಾಡಿದವ, ಅಕ್ಷಯಾಂಬರ ಪ್ರಕರಣದಲ್ಲಿ ಸೀರೆಯನ್ನು ಕೊಟ್ಟವ. ಆದರೆ ಆ ಸಂಬಂಧವನ್ನು, ಆ ಸಂಬಂಧ ಯಾವುದೇ ನೆರೇಟಿವ್ಸ್ಗಳಿಗೆ ಸಿಗಲ್ಲ. ಭಾಳಷ್ಟು ಸಂದರ್ಭಗಳಲ್ಲಿ ಹಾಗೆ ಸಂಬಂಧಗಳು ನೀವು ನೆರೇಟಿವ್ಸು ಸಿಗಲ್ಲ, ಅದನ್ನು ಹೀಗೆ ಅಂತ ಹೇಳೋಕ್ಕಾಗ ಅದಕ್ಕೆ ಮೀರಿದ ಒಂದು ವ್ಯಾಪ್ತಿ ಮನುಷ್ಯ ಬದುಕಿನಲ್ಲಿ ಸಂಬಂಧಗಳಲ್ಲಿ ಇರ್ತವೆ. ಆ ಸಂಬಂಧಗಳು ಸಾಮಾಜಿಕವಾದ ವ್ಯಾಖ್ಯೆಗೆ ಸಿಗಲ್ಲ. ಸಾಮಾನ್ಯ ಜನ ಅದರ ವ್ಯಾಖ್ಯೆ ಮಾಡೋದಕ್ಕೂ ಸಾಕಾಗ ಆಗಲ್ಲ ಅಂತ ನನಗೆ ಅನಿಸುತ್ತೆ. ರುಕ್ಮಿಣಿ ಮತ್ತು ಕೃಷ್ಣನ ಸಂಬಂಧ, ಸತ್ಯಭಾಮೆ ಮತ್ತು ಕೃಷ್ಣನ ಸಂಬಂಧ, ರಾಧೆ ಮತ್ತು ಕೃಷ್ಣನ ಸಂಬಂಧ, ದ್ರೌಪದಿ ಮತ್ತು ಕೃಷ್ಣನ ಸಂಬಂಧ, ಇದು ಯಾವುದೂ ಕೂಡ ಒಂದಕ್ಕೊಂದು ಸಂಬಂಧವಿಲ್ಲದ್ದು. ಹಾಗೆಯೇ ಇನ್ನೊಂದು ಪ್ರಸಂಗ ಬರುತ್ತೆ. ದುರ್ಯೋಧನನ ಹೆಂಡತಿ ಭಾನುಮತಿ, ಆಕೆಗೂ ಕೂಡ ಕೃಷ್ಣನ ಬಗ್ಗೆ ಅಪಾರವಾದ ಪ್ರೀತಿ ಗೌರವ ಇತ್ತು. ಅವರ ನಡುವೆ ಅಂಥ ಒಂದು ಸಂಬಂಧ ಇತ್ತು. ಹಾಗೆ ಕೃಷ್ಣ ಪಾಂಡವರಲ್ಲಿ ಅವನು ಪಾಂಡವ ಪ್ರಿಯ. ಯಾರನ್ನು ಪಾಂಡವರ ಪ್ರಿಯ, ಯಾಕಂದರೆ ಅವನು ಸತ್ಯದ ಪ್ರಿಯ, ನ್ಯಾಯದ ಪರ ಇರುವಂಥವನು. ಸೊ ಪಾಂಡವರಲ್ಲಿ ಎಲ್ಲರ ಜೊತೆಗೂ ಆತ ಒಂದೇ ರೀತಿಯ ಸಂಬಂಧವನ್ನು ಇಟ್ಕೊಂಡಿರಲಿಲ್ಲ. ಅರ್ಜುನ ಕೃಷ್ಣನಿಗೆ ಸಖ, ನಕುಲ ಸಹದೇವರು ಬಾಲಕರು, ಧರ್ಮರಾಯ ಧರ್ಮವನ್ನು ಪ್ರತಿನಿಧಿಸುವಂಥವನು, ಅವನ ಬಗ್ಗೆ ವಿಶೇಷವಾದ ಒಂದು ಗೌರವ. ಭೀಮನ ಜೊತೆ ಬೇರೆ, ಭೀಮನ ಹುಂಬುತನವನ್ನು ಕೃಷ್ಣ ಎಂಜಾಯ್ ಮಾಡಬಲ್ಲವನಾಗಿದ್ದ. ಆದರೆ ಭೀಮನ ಶಕ್ತಿ ಕೂಡ ಕೃಷ್ಣನಿಗೆ ಗೊತ್ತಿತ್ತು. ಕೃಷ್ಣ ಮನುಷ್ಯನ ಮನಸ್ಸನ್ನು ಕೃಷ್ಣ ಅರ್ಥ ಮಾಡಿಕೊಂಡ ಹಾಗೆ ಅದು ಆ ಅರ್ಥ ಮಾಡಿಕೊಂಡು ಬಿಹೇವ್ ಮಾಡಿದಾಗೆ ಪ್ರಾಯಶಃ ಇನ್ನೊಂದು ಪಾತ್ರ ಮಾಡಿಲ್ಲವೇನೋ. ಕೃಷ್ಣನಿಗೆ ಮಹಾಭಾರತದಲ್ಲಿ ಒಂದೆರಡು ಬಾರಿ ಮಾತ್ರ ಸಿಟ್ಟು ಬರುತ್ತೆ. ಒಂದು ಶಿಶುಪಾಲ ವಧೆ ಸಂದರ್ಭದಲ್ಲಿ ಕೃಷ್ಣನಿಗೆ ಬರುವ ಸಿಟ್ಟು, ಆಗ ಅವನು ಚಕ್ರವನ್ನು ಬಳಸ್ತಾನೆ. ಇನ್ನೊಮ್ಮೆ ಮಹಾಭಾರತ ಯುದ್ಧದ ಸಂದರ್ಭದಲ್ಲಿ ಒಮ್ಮೆ ಚಕ್ರವನ್ನು ಹಿಡಿತಾನೆ, ಆದರೆ ಬಳಸಲ್ಲ ಅವನು. ಅವನು ತನ್ನ ಅಸ್ತ್ರವನ್ನು ಬಳಸಲೇ ಇಲ್ಲ ಬಹು ಸಂದರ್ಭಗಳಲ್ಲಿ. ಕೃಷ್ಣನಿಗೆ ನ್ಯಾಯವೇ ಅಸ್ತ್ರ ಆಗಿತ್ತು, ಕೃಷ್ಣನಿಗೆ ಪಾಂಡವರೇ ಅಸ್ತ್ರ ಆಗಿದ್ದರು. ಕೃಷ್ಣನಿಗೆ ಗೊತ್ತಿತ್ತು. ನೋಡಿ, ಈ ಮಹಾಭಾರತ ಯುದ್ಧದ ಸಂದರ್ಭದ ಕಥೆ ನೋಡಿ. ಆತ ಮಲಗಿರ್ತಾನೆ, ಒಂದು ಕಡೆ ಯಾದವರ ಸೈನ್ಯ, ಇನ್ನೊಂದು ಕಡೆ ಕೃಷ್ಣ. ಯಾರು ಯಾರಿಗೆ ಬೇಕು, ಕೌರವರಿಗೆ ಯಾರು ಬೇಕು, ಪಾಂಡವರು ಯಾರು ಬೇಕು ಕೇಳೋದಕ್ಕೆ ದುರ್ಯೋಧನನು ಹೋಗ್ತಾನೆ, ಅರ್ಜುನನು ಹೋಗ್ತಾನೆ. ಅರ್ಜುನ ಕೃಷ್ಣನ ಸಖನಾದರೂ ಕೂಡ ಆತ ಕೃಷ್ಣನ ಕಾಲ ಬುಡದಲ್ಲಿ ಕೂತಿರ್ತಾನೆ. ದುರ್ಯೋಧನಿಗೆ ಒಂದು ಅಹಂಕಾರ ಇತ್ತು, ಅದು ಅಧಿಕಾರದ ಅಹಂಕಾರ. ಆತ ಕೃಷ್ಣನ ತಲೆ ಬ ಹತ್ರ ಕೂತಿರ್ತಾನೆ. ಮಲಗಿದ ಕೃಷ್ಣ ಕಣ್ಬಿಡ್ತಾನೆ. ಆತ ಮೊದಲು ನೋಡಿದ್ದು ಅರ್ಜುನನನ್ನು, ಅಂದರೆ ತನ್ನ ಕಾಲ ಬುಡದಲ್ಲಿ ಕುಳಿತಂಥ ತನ್ನ ಸಖನನ್ನು ಕೃಷ್ಣ ನೋಡ್ತಾನೆ. ನೋಡಿದ ತಕ್ಷಣ ಫಸ್ಟ್ ಕೇಳ್ತಾನೆ, ಎಸ್. ನಂತರ ದುರ್ಯೋಧನ ನೋಡ್ತಾನೆ, ಓ ದುರ್ಯೋಧನ, ನೀನು ಬಂದಿದ್ದೀಯಾ, ಫೈನ್. ಸೊ ಆದರೆ ನಾನು ಮೊದಲು ಕೇಳಬೇಕಾದ್ದು ಅರ್ಜುನನ್ನು, ನಾನು ಮೊದಲು ನೋಡಿದ್ದು ಅರ್ಜುನನ್ನ. ಅರ್ಜುನ್ ಹತ್ರ ಕೇಳ್ತಾನೆ, ಎಸ್, ಮಹಾಭಾರತ ಕುರುಕ್ಷೇತ್ರ ಯುದ್ಧ ಅಂತೂ ಹಾಗೆ ಆಗುತ್ತೆ, ನಿನಗೆ ಯಾದವ ಸೈನ್ಯ ಬೇಕು, ನಾನು ಬೇಕು. ಅರ್ಜುನ ಹೇಳ್ತಾನೆ, ನನಗೆ ನೀನೊಬ್ಬನೇ ಸಾಕು, ಯಾದವ ಸೈನ್ಯದ ಅಗತ್ಯ ನನಗಿಲ್ಲ ಅಂತಾನೆ ಅರ್ಜುನ. ದುರ್ಯೋಧನ ಒಳಗಡೆ ಸಂತೋಷ ಆಗುತ್ತೆ, ಯಾಕೆಂದರೆ ಇಡೀ ಯಾದವ ಸೈನ್ಯ ತನಗೆ ಸಿಗುತ್ತಲ್ಲ ಅನ್ನೋ ಸಂತೋಷ. ಆದರೆ ಅವನ ಅಹಂಕಾರವೇ ಅವನ ಸೋಲಿಗೆ ಸಾವಿಗೆ ಕಾರಣ ಆಗುತ್ತೆ. ಆತನಿಗೆ ಕೃಷ್ಣನ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲೇ ಇಲ್ಲ. ಆತ ಕೃಷ್ಣನನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಕೃಷ್ಣನ ಶಕ್ತಿ ಏನು ಅನ್ನೋದು ಗೊತ್ತಾಗಿಲ್ಲ. ಮಹಾಭಾರತದಲ್ಲಿ ಭಾಳಷ್ಟು ಜನರಿಗೆ ಕೃಷ್ಣ ಒಂದು ನಿಗೂಢ, ಕೃಷ್ಣ ಅರ್ಥನೇ ಆಗಿಲ್ಲ. ಅವರು ಈ ನಮ್ಮ ನೆರೇಟಿವ್ಸ್ ಇರುತ್ತೆ, ನಾವು ಒಬ್ಬರು ನೋಡಿದಾಗ ಏನೋ ಒಂದು ಹಣೆಪಟ್ಟಿ ಹಚ್ಬಿಟ್ಟು ಒಂದು ಡೈಲಾಗ್ ಹೊಡ್ಕೊಂಡು ಹೊಂಟೋಗ್ಬಿಡ್ತೀವಿ. ಸೊ ಭಾಳಷ್ಟು ಜನ ಕೃಷ್ಣನನ್ನು ಗೋಪಿಕಾ ವಲ್ಲಭ ಸ್ತ್ರೀಲೋಲ ಅಂತ ಪರಿಗಣಿಸಿದ್ರೆ ಹೊತ್ತು ಅವನು ಅತಿ ದೊಡ್ಡ ರಾಜನೀತಿಜ್ಞ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಇಡೀ ಮಹಾಭಾರತದಲ್ಲಿ ಇದು ಆ ಮಹಾಭಾರತದ ಮೊದಲ ಹೆಸರು ಮಹಾಭಾರತ ಅಲ್ಲ, ಲೇಟರ್ ಸ್ಟೇಜಿಗೆ ಬಂದಿದ್ದು. ನಿಜವಾದ ಹೆಸರು ವಿಜಯ ಅಂತ. ಆ ಕಾವ್ಯದ ನಿಜವಾದ ಹೆಸರೇ ವಿಜಯ. ಇದು ಯಾರ ವಿಜಯ? ಧರ್ಮದ ವಿಜಯ, ಅಧರ್ಮದ ವಿರುದ್ಧ ವಿಜಯ. ಹೀಗೆ ವಿಜಯದ ಹಲವು ಮಾತುಗಳು ಬರ್ತವೆ ವಿಜಯಕ್ಕಾಗಿ ನಡೆದ್ದು. ಆದರೆ ಅಷ್ಟಕ್ಕೆ ಸೀಮಿತ ಅಲ್ಲ ಮಹಾಭಾರತ. ಆ ಕಾರಣಕ್ಕೆ ಅದು ಮಹಾಭಾರತ ಅನ್ನುವ ಹೆಸರು ಲೇಟರ್ ಸ್ಟೇಜ್ನಲ್ಲಿ ಅದಕ್ಕೆ ಬಂದದ್ದು. ಕೃಷ್ಣ ನೋಡಿ, ಅವನ ಬದುಕಿನಲ್ಲಿ ನೋಡಿ, ಆತ ಅದು ಧರ್ಮ ಅಧರ್ಮದ ನಡುವಿನ ಯುದ್ಧ ಅನ್ನುವುದು ಒಂದು. ವಾಸ್ತವವಾಗಿ ಅವನು ಪಾಂಡವರ ಪ ಪರವಾಗಿ ನಿಂತು ಪಾಂಡವರಿಗೆ ಜಯವನ್ನು ತಂದು ಕೊಟ್ಟಿದ್ದು ಅದು ರಾಜನೀತಿಜ್ಞತೆಯಿಂದ ಮಾತ್ರ ಸಾಧ್ಯ ಆಗುವಂಥದ್ದು. ಆದರೆ ಕೃಷ್ಣ ಯಾದವರಲ್ಲಿ ಕೂಡ ಆತನಿಗೆ ಗೊತ್ತಿತ್ತು ಯಾವಾಗ ಯುದ್ಧ ಮಾಡಿ ಓಡ್ಬ ಹೋಗಬೇಕು ಅಂತ. ಆತ ಆ ಕಾರಣಕ್ಕೆ ರಾಜಧಾನಿಯನ್ನು ದ್ವಾರಕೆ ಬಂದದ್ದು, ಬದಲಿಸಿದ್ದು, ಹಿಂಗೆಲ್ಲ ಮಾಡಿದ್ದು. ಆತ ಓಡಿ ಹೋಗಬಲ್ಲವನೂ ಆಗಿದ್ದ, ಆತ ಎದ್ದು ನಿಲ್ಲಬಲ್ಲವನೂ ಆಗಿದ್ದ, ಆತ ಶಸ್ತ್ರವನ್ನು ಹಿಡಿಯಬಲ್ಲವನೂ ಆಗಿದ್ದ, ಆತ ಶಸ್ತ್ರ ಸನ್ಯಾಸವನ್ನು ಮಾಡಬಲ್ಲವನೂ ಆಗಿದ್ದ, ಆತ ಬೇರೆಯವ್ರನ್ನ ಶಸ್ತ್ರವನ್ನಾಗಿ ಬಳಸಬಲ್ಲವನಾಗಿದ್ದ, ತನಗೆ ಬೇಕಾದ ಗುರಿಯನ್ನು ಸಾಧಿಸಬಲ್ಲವನಾಗಿದ್ದ ಶ್ರೀಕೃಷ್ಣ. ಸೊ ನೀವೇನು ಬರುವ ಭಗವದ್ಗೀತೆ ಮಧ್ಯದಲ್ಲಿ ಅದು ಎಷ್ಟರ ಮಟ್ಟಿಗೆ ಅದು ಲೇಟರ್ ಸ್ಟೇಜ್ನಲ್ಲಿ ಸೇರಿತು ಅನ್ನುವ ವಾದ ಇದೆ. ಏನೇ ಇರಲಿ, ಅದು ಒಂದು ತತ್ವ, ಅದೊಂದು ಸಿದ್ಧಾಂತ, ಅದೊಂದು ಯೋಗ, ಅದು ಬದುಕಿನ ಬಗ್ಗೆ ಹೇಳುವಂತಹದ್ದು ಭಗವದ್ಗೀತೆ. ಅಲ್ಲಿ ಭಗವದ್ಗೀತೆಯಲ್ಲಿ ಕೃಷ್ಣನ ಇನ್ನೊಂದು ವ್ಯಕ್ತಿತ್ವ, ಅವನ ಆಧ್ಯಾತ್ಮಿಕ ವ್ಯಕ್ತಿತ್ವದ ಅನಾವರಣ ಆಗುತ್ತೆ. ಕೃಷ್ಣ ಎಂಥ ಆಧ್ಯಾತ್ಮವಾದಿ ಆಗಿದ್ದ ಅನ್ನೋದು ಆಗುತ್ತೆ. ಅವನು ಪ್ರತಿಪಾದಿಸಿದ ಕರ್ಮ ಸಿದ್ಧಾಂತವನ್ನು ಯಾರು ಒಪ್ಪಲಿ ಬಿಡಲಿ ಅದು ಬೇರೆ ವಿಚಾರ. ಆದರೆ ಎಲ್ಲ ಸಂದರ್ಭದಲ್ಲಿ ಬದುಕಿನಲ್ಲಿ ಸೋತಾಗ ಕೃಷ್ಣ ಹೇಳಿದ ಮಾತು ನೆನಪಾಗೇ ಆಗುತ್ತೆ ಈ ದೇಶದ ಜನರಿಗೆ. ಅದೇನು? ನಿನ್ನ ಕರ್ಮವನ್ನು ನೀ ಮಾಡು ಮಾಡೋ ಫಲಾಫಲವನ್ನು ಬಿಡು ಅಂತ. ಇದರ ಅರ್ಥ ಇಷ್ಟೇ, ನಿನ್ನ ಕಾಯಕ ನಿಷ್ಠೆ ಏನಿದೆ ಅದು ಮುಖ್ಯ. ನಿನ್ನ ಕಾಯಕ ನಿಷ್ಠೆಯನ್ನು ಇಟ್ಕೊಂಡಿರು, ಫಲ ನೀನಂದಂತೆ, ನೀನು ಅಂದುಕೊಂಡಂತೆ, ನೀನು ನಿರೀಕ್ಷಿಸಿದಂತೆ ಬರದಿರಬಹುದು, ಅದು ತಲೆ ಕೆಡಿಸ್ಕೋಬೇಡ. ನೀನು ಯಾವಾಗ ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೊತೀಯ, ನಿನ್ನ ಕಾಯಕದಲ್ಲಿ ನಿಷ್ಠೆ ಉಳ್ಕೊಳ್ಳಲ್ಲ.
ಸೊ ಹೀಗೆ ಕೃಷ್ಣ ಬದುಕಿನ ಬಹುಮುಖ್ಯವಾದ ಆಧ್ಯಾತ್ಮಿಕತೆ ಏನಿದೆ, ಆ ಆಧ್ಯಾತ್ಮಿಕತೆಯನ್ನು ಅಥವಾ ಧಾರ್ಮಿಕತೆಯನ್ನು, ಧರ್ಮ ಅಲ್ಲ, ಧಾರ್ಮಿಕತೆ ಧರ್ಮ ನಡುವೆ ವ್ಯತ್ಯಾಸ ಇದೆ. ಆ ಧಾರ್ಮಿಕತೆಯನ್ನು ಕೃಷ್ಣ ಹೇಳ್ತಾ ಹೋಗ್ತಾನೆ. ಆದರೆ ಇದೆಲ್ಲದರ ನಡುವೆ ಮಹಾಭಾರತದ ಕೊನೆಯಲ್ಲಿ ಬದುಕು ಅನ್ನುವುದು ಒಂದು ನಶ್ವರ ಅನ್ನುವ ಮಾತನ್ನು ಮಹಾಭಾರತ ತಲುಪಿಸುತ್ತೆ ಅಂತ ಅನಿಸುತ್ತೆ. ಕೃಷ್ಣನ ಏನು ಸಾವು ಕೂಡ ಅದೇ ರೀತಿ ಆದದ್ದು. ಅದನ್ನು ಗಮನಿಸ್ತಾ ಹೋಗ್ಬೋದು. ಎಲ್ಲ ಆದಮೇಲೆ ಕೆಲವು ಕಾಲ ಆಡಳಿತ ನಡೆಸಿದ ಮೇಲೆ ಪಾಂಡವರು ಸ್ವರ್ಗಾರೋಹಣ ಮಾಡೋದಕ್ಕೆ ಹೋಗ್ತಾರೆ, ಎಲ್ಲ ಮುಗಿದ ಮೇಲೆ. ಸೊ ಆವಾಗ ಧರ್ಮರಾಯ ಒಂಟಿ ಆಗ್ತಾನೆ. That means ಧರ್ಮ ಒಂಟಿ ಆಗುತ್ತೆ ಅನ್ನೋದು ಇರಬಹುದು. ಆತನೊಬ್ಬನೇ ಸಶರೀರವಾಗಿ ಸ್ವರ್ಗವನ್ನು ಪ್ರವೇಶ ಮಾಡ್ತಾನೆ. ಈ ಕಡೆ ಶ್ರೀಕೃಷ್ಣ ಮಹಾಭಾರತ ಯುದ್ಧ, ಸಾವು, ರಕ್ತಪಾತ, ಯಾದವಿ ಕಲವ, ಎಲ್ಲರೂ ತಮ್ಮ ತಮ್ಮ ನಡುವೆ ಹೊಡೆದಾಡುವಂಥದ್ದು, ಇದೆಲ್ಲ ಕೃಷ್ಣನ ಮನಸ್ಸನ್ನು ಘಾಸಿಗೊಳಿಸಿರ್ಬೋದು. ಆ ಕಾರಣಕ್ಕೆ ಆತ ಒಬ್ಬಂಟಿಯಾಗಿ ಒಂದು ಮರದ ಕೆಳಗೆ ಮಲಗಿರ್ತಾನೆ. ಆಗ ಬೇಡನೊಬ್ಬ ಬಿಟ್ಟಂತಹ ಬಾಣ ಕೃಷ್ಣನ ಕಾಲು ಉಗುರು ಬೆರಳಿಗೆ ತಾಗುತ್ತೆ, ಆತ ಸುನೀಗ್ತಾನೆ. ಅದು ಕೂಡ ಒಂಟಿತನದ ಇದ್ದೇನೆ. ಕೃಷ್ಣ ಆ ರೀತಿ ಒಂದು ಸಾಮ್ರಾಜ್ಯವನ್ನು ಉರುಳಿಸಿ ಹೊಸ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂಥ ಶ್ರೀಕೃಷ್ಣ ಸಾಯುವಾಗ ಒಬ್ಬಂಟಿಯಾಗಿರ್ತಾನೆ. ಆದರೆ ಕೃಷ್ಣ ಸತ್ತಿಲ್ಲ, ಕೃಷ್ಣ ಸಾಯಲ್ಲ. ಮಾನವ ಜನಾಂಗ ಇರುವವರೆಗೆ ಕೃಷ್ಣ ಮನುಷ್ಯರ ಮನಸ್ಸಿನಲ್ಲಿರ್ತಾನೆ, ಕೃಷ್ಣ ಮನುಷ್ಯರ ಹೃದಯದಲ್ಲಿರ್ತಾನೆ. ಕೃಷ್ಣ ರಾಜನೀತಿಯನ್ನು ಕಲಿಸ್ತಾನೆ. ಕೃಷ್ಣ ಬದುಕಿನ ಮನುಷ್ಯರ ನಡುವಿನ ಸಂಬಂಧಕ್ಕೆ ಹೊಸ ವಾಕ್ಯವನ್ನು ಬರಿತಾ ನಮ್ಮೆಲ್ಲರ ಸಂಬಂಧಗಳನ್ನು ನಿಕಷಕ್ಕೆ ಒಳಪಡಿಸ್ತಾ ಅದನ್ನು ಬದಲಿಸ್ತಾನೆ ಶ್ರೀಕೃಷ್ಣ. ಕೃಷ್ಣ ಪ್ರೀತಿಯನ್ನು ಕಲಿಸ್ತಾನೆ, ನಮ್ಮೆಲ್ಲರ ಹೃದಯದಲ್ಲಿ ಪ್ರೀತಿಯನ್ನು ತುಂಬ್ತಾನೆ ಶ್ರೀಕೃಷ್ಣ. ಇನ್ನು ಮಾತನಾಡ್ಬೋದಾಗಿತ್ತು, ಸಮಯ ಆಯಿತು. ಎಸ್, ನನಗೆ ಈಗಲೂ ಕೂಡ ಶ್ರೀಕೃಷ್ಣ ವಿಸ್ಮಯ, ಶ್ರೀಕೃಷ್ಣ ಪ್ರೀತಿ. ಆ ಕಾರಣಕ್ಕೆ ಶ್ರೀಕೃಷ್ಣ ನನ್ನವ. ನಮಸ್ಕಾರ.